ಚೇರಿಂದ ಕೆಳಕ್ ಬಂದೆ.
ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ಮಾನಸ ಮಾತಾಡ್ತಿದ್ದೀನಿ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿರ್ತೀರಾ ಅಂತ. ತುಂಬ ದಿನಗಳ ನಂತರ ಇವತ್ತು ವಿಡಿಯೋ ಮಾಡೋದಾ ಅಂತ ಹೇಳಿ ನಾನು ಮಾಡ್ತಾಯಿದ್ದೀನಿ. ಮನೆಯಲ್ಲಿ ಎರಡು ನಾಲ್ಕು ಐದು ಆರು ಏಳು ಸೀಟ್ ಎಂಟು ಜನ ಇದ್ದೀವಿ. ಯಾರ್ಯಾರಿದ್ದೀವಿ ಅಂತ ಹೇಳಿದ್ರೆ ಅವರೆಲ್ಲ ಏನೇನು ಮಾಡ್ತಿದ್ದಾರೆ ಅಂತಲೂ ನಾನು ಇವಾಗ ತೋರಿಸ್ತೀನಿ. ಇವಾಗ ಸದ್ಯಕ್ಕೆ ಎಲ್ಲರೂ ಟಿ ವಿ ನೋಡ್ತಾ ಕೂತಿದ್ದೀವಿ. ಟಿ ವಿ ಬಂದು ಅಡ್ವರ್ಟೈಸ್ಮೆಂಟ್ ಬಂದಿದೆ. ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Hi Bhoomi, hi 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 ಮಾಡೆ. ಇವಳು ಬಂದು ಭೂಮಿ. ಬೇರೆ ವಿಡಿಯೋದಲ್ಲಿ ತೋರಿಸಿದ್ದೀನಿ ಈಗಾಗಲೇ ಒಂದ್ಸಲ ಒಂದ್ಸಲನ ಹ್ಞೂ ಒಂದ್ಸಲ ತೋರಿಸಿದ್ದೀನಿ. ಇವಳೆ ಊರಿಗೆ ಹೊಂಟೋಗಿಲ್ಲೋ, ಈಗ ಮತ್ತೆ ಬಂದವಳೆ. ಹಾಯ್ ಮಾಡು, ಒಂಚೂರು ನಗ್ತಾ ಏನೇ ನಾಚಿಗೆ.
ಟಿವಿ ಟಿವಿ ನೋಡೋಕ್ಕೋಸ್ಕರ ಬಂದೆ.
ಏನಕ್ಕೆ ಬಂದವಳೆ ಅಂತ ಕೇಳಿದ್ರೆ ಹೇಳ್ತಾಳೆ. ಏನಂತ ಏನಂತ ನಾವ ಹೇಳೋದು, ಏನಕ್ಕೆ ಬರೋದಂದ್ರೆ ಅವಳು ಟಿ ವಿ ನೋಡೋಕೆ ಸ್ವಲ್ಪ ಊರಿಗೆ ಬರ್ತಾಳಂತೆ. ಇವಳು ಬಂದು ಮಿಣ್ಣಿ ತು ವರ್ಷಿತಾ
ವರ್ಷಿತಾ. ಮಿನಿ ಮಿನಿ ಮಿನಿ
ವರ್ಷಿತಾ ಅಂತ ಇವಳು ಅಕ್ಕ ಭೂಮಿಗೆ.
ಇಲ್ಲ, ಮಿನಿ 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 ಅವಳ ಹೆಸರು.
ಹ್ಞೂ, ನಿನ್ನನ್ನು ಮಾತಾಡಿಸ್ದಾಗ ಏನಾಗಿತ್ತು ನಿನಗೆ? ನಿನ್ನನ್ನು ಮಾತಾಡಿಸ್ತಿದ್ದ ನಾನು. ಇವಳು ಬಂದು ವರ್ಷಿತಾ ಅಂತ. ಆಯ್ ವರ್ಷಿತಾ.
ಆಯ್ ಆಯ್ ಮಿನಿ.
ನೋಡು, ಆ ಥರ ಆಯ್ ಮಾಡಬೇಕು. ಹಾಂ ಮಾಡು. ಕ್ಯಾಮ್ರಾ ಇಲ್ಲ ಅಂದಾಗ ಮಾತ್ರ ಅವಳಿಗೆ ವಾಯ್ಸ್ ಬರೋದು, ಕ್ಯಾಮ್ರಾ ಇದ್ದಾಗ ವಾಯ್ಸ್ ಬರಲ್ಲ ಅಲ್ವವ? ಇವಳು ಬಂದು ವರ್ಷಿತಾ ಅಂತ ಹೋಮ್ವರ್ಕ್ ಕೊಟ್ಟಿದ್ದಾರೆ ಅವಳು ಗಾರ್ಮೆಂಟ್ನಲ್ಲಿ. ಇವಾಗ ಪಾಸಾಗಿ ಸೆವೆಂತು. ರೋಮನ್ ಸಂಖ್ಯೆಗಳನ್ನ ತೌಸಂಡ್ ತನಕ ಬರೆಯೋಕು ಕಾಪಿ ಮಾಡ್ತಾವಳೆ ಅವಳು. ಸ್ವಂತ ಬರೀತಿಲ್ಲ, ಕಾಪಿ ಮಾಡಿ ಬರೆಯೋದಾ ಅಂತ ಬರೀತಾ ಕೂತಿದ್ದಾಳೆ. ಏ ನೀನು ಇವನು ಬಂದು ನಮ್ಮ ಜೀವನ್ ಅಂತ ನಮ್ಮ ಪಾಪು, ಅವನು ಮಲ್ಕೊಂಡಿದ್ದಾನೆ.
ಏ ಇದಕ್ಕೆ
ಇನ್ನು ಮೇಲ್ಗಡೆ ನಮ್ಮ ಅತ್ತೆ ಮಲ್ಕೊಂಡಿದ್ದಾರೆ. ಇವ್ರು ನಮ್ಮ ಅಕ್ಕ ಟಿ ವಿ ನೋಡ್ತಾ ಕೂತಿದ್ದಾರೆ. ಊಟ ಇನ್ನೂ ಮಾಡಿಲ್ಲ. ಟೈಮ್ ಬಂದು ಎಷ್ಟು? ಟೈಮ್ ಎಷ್ಟು ಪಿಂಕು?
ಮೂರು ಗಂಟೆ. ಆ ಎರಡೂವರೆ, ಎರಡು ಕಾಲು.
ಎರಡೂವರೆ.
ಎರಡು ಕಾಲು. ಇನ್ನು ಯಾರ್ದು ಊಟ ಆಗಿಲ್ಲ, ನನ್ನ ಮಾತ್ರ ಊಟ ಆಗೈತೆ. ನಾನು ಒಪ್ಪತ್ಬಿಟ್ಟಿದ್ದೀನಿ. ಪೂಜೆ ಮಾಡಿ ಒಪ್ಪತ್ಬಿಟ್ಟಿದ್ದೀನಿ.
ಹಾಕೊಡು ಅಜ್ಜಿಗೆ.
ಇರಿ ತೋರಿಸ್ತೀನಿ ಪೂಜೆ ಮಾಡಿರೋದು. ಇದು ನಮ್ಮ ದೇವ್ರ ಮನೆ. ಪೂಜೆ ಮಾಡಿ ಒಪ್ಪತ್ಬಿಟ್ಟಿದ್ದೀನಿ. ನಂದು ಊಟ ಆಗೋ ತನಕ ಯಾರೂ ಊಟ ಮಾಡ್ದೇ ಸುಮ್ಮನೆ ಕೂತ್ಕೊಂಡಿದ್ರು. ಈಗ ನಾನು ಒಪ್ಪತ್ತು ಬಿಟ್ಟಿದ್ದಾಯ್ತಲ್ವ, ಅವರೆಲ್ಲ ಊಟ ಹಾಕ್ಕೊಂಡು ಊಟ ಮಾಡ್ತಾರೆ. ಇವಾಗ ಮಾಡಬೇಕು.
ಒದ್ದು ಊಟ ಮಾಡಲ್ಲ.
ನಾನು ಸಂಜೆವರೆಗೂ ಏನೆಲ್ಲ ಮಾಡ್ತೀವಿ ಅದನ್ನು ನಾನಿವತ್ತು ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ.
ನೀನು ನೋಡವಿ.
ಮತ್ತೆ ಸಿಗದ ಮತ್ತೆ ಬಾಯ್. ಅಲ್ಲಿ ತನಕ ಬಾಯ್ ಬಾಯ್.
ನಮ್ಮ ಮನೇಲಿ ಯಾವ್ಯಾವ ವಿಷಯಕ್ಕೆಲ್ಲ ಜಗಳ ಆಡ್ತಾರೆ ಅಂತ ನೋಡಿ.
ಅತ್ತೆ ಈಸ್ಕೊಡು, ಅತ್ತೆ ಈಸ್ಕೊಡು.
ಕೆಳಗಡೆ ಕುತ್ಕೊಂಡೋರಿ, ಎದೋಳು.
ನಾನು ನಿಮ್ಮ ವಶಿತ. ಅದೇ ವಿಡಿಯೋ
ವರಿ ನಿನ್ ಪಾಡಿಗೆ ನೀನು.
ಎಲ್ಲರಿಗೂ ನಮಸ್ಕಾರ. ನಾನು ಹಾಯ್ ಮಾಡೋ, ಹಾಯ್ ಹಾಯ್ ಮಾಡು, ಹಾಯ್ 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 ಮಾಡು.
ಆ ಗಂಡು ಹೆಣ್ಣು ಏನು ಮಾಡ್ತೀನಿ ಆಯ್ ಮಾಡು, ಅದಕ್ಕೆ ಕೈಲಿ ಅಲ್ಲಾಡ್ಸು.
ಹಾಯ್ ಇಲ್ಲಿ ಕೈ ಅಲ್ಲಾಡ್ಸು ಇಲ್ಲಿ. ಹಾಯ್ ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ಜೀವನ್. ಎಲ್ಲರೂ ಹೋಗ್ ಚೆನ್ನಾಗಿದ್ದೀರಿ, ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೇನೆ.
ಬಂದವೇ ಗಂಡ.
ಓ ಆ? ನಾ ಏನಂದೆ? ಹೋಗೋಣಮ್ಮ.
ಹೀಗೆ ಕಲ್ತಿದ್ದಾವೆ ಇನ್ನು ಬಿಸಿಲು ಹಂಗಾಗಿದ್ದಾವೆ.
ಬಿಸಿಲಿಗಾಗಿರೋದು.
ಸಾಕಾಯ್ತಾ? ಏನು ನಾನೇ ಮಾಡಬೇಕು ಅಂತ ಹೊಡೆದಾಡ್ದೆ.
ನೀರು ಕಡಿತಾ ಇದೆ. ಅಯ್ಯಯ್ಯ, ನನಗೆ ನಾನೇ ಬರ್ತಿತ್ತು. ಇನ್ನೂ ಒಂದಿತ್ತಲ್ಲ ಉದ್ದಕ್ಕೆ ಉದ್ದಕ್ಕೆ ಸಣ್ಣಕ್ಕೆ ನಾನೇ ಬರ್ತಿತ್ತು.
ಏನವ ಬರ್ಕೊಂಡ?
ಅತ್ತೆ.
ಇದು ಬಂದು ಕಲ್ಲಂಗಡಿ ಹಣ್ಣು. ಈ ಬೇಸಿಗೆನಲ್ಲಿ ಕಲ್ಲಂಗಡಿ ಹಣ್ಣು ತುಂಬಾ ಒಳ್ಳೆಯದು ನೋಡಿ. ತಗೊಬಂದು ಕಟ್ ಮಾಡ್ಕೊಂಡು ತಿನ್ನಬೇಕು. ಅಷ್ಟರಲ್ಲಿ ನೀಟಾಗಿ ಜೋಣಿಸ್ತೀನಿ ಕಣತ್ತೆ ಅಂತೇಳಿ ನಮ್ಮ ಪಿಂಕು ಜೋಣಿಸ್ತಾ ಇದ್ಲು. ಜೋಣಿಸ್ಮೇಲೆ ಒಂದು ವೀಡಿಯೋ ಮಾಡ್ಕೊಂಡ್ರೆ ಎಷ್ಟು ಚೆನ್ನಾಗಿರುತ್ತಲ್ವ ಅಂಥೇಳಿ ವೀಡಿಯೋ ಮಾಡ್ತಾಯಿದ್ದೆ ನೋಡಿ. ಎಲ್ಲ ಯಾರೊಬ್ಬರು ಎತ್ಕೊಂಡು ತಿಂತಾ ಇರಲಿಲ್ಲ ವೀಡಿಯೋ ಮಾಡ್ಕೊಳ್ಳಿ ಅಂತ ಅಂದ್ಬಿಟ್ಟು. ಅದಾದಮೇಲೆ ಏನು ಮಾಡಿದ್ವಿ, ಎಲ್ಲರೂ ಒಂದೊಂದೊಂದು ಪೀಸ್ ಎತ್ಕೊಂಡು ತಿನ್ಕೊಂಡು ಮತ್ತು ಆಡ್ಕೊಂಡು ಕೂತಿದ್ವಿ.
ತಿನ್ನಿ
ಇವನು ಜೀವನ್ ಇದ್ದಾನಲ್ಲ, ಸರಿ ತಿನ್ನಿ ಅಂದ ತಕ್ಷಣ ಸಾಕು ವಿಡಿಯೋ ಅಂದ ತಕ್ಷಣ ಫಸ್ಟ್ ಬೋನಿ ಅವಂದೇನೆ. ಅದಾದಮೇಲೆ ಎಲ್ಲರಿಗೂ ಎಲ್ಲರೂ ಕೂತ್ಕೊಂಡು ಈಚೆ ಕಡೆನೇ, ನಾವು ಜಾಸ್ತಿ ಈಚೆನೇ ತಿಂತೀರ
ತಿನ್ನಿ, ಒಂದು ಪೀಸ್ ತಿನ್ನಿ. ಶೀತನೇ ಆದರೂ ನಾವೆಲ್ಲ.
ಯಾಕಂತ ಹೇಳಿದ್ರೆ ಒಳಗಡೆ ಈ ತಾರಸಿನ ಮನೆ ಆಗಿರೋದು, ಹಂಚಿನ ಮನೆಯೇ ಬೆಸ್ಟು.
ನೋಡ್ತೀರಿಯಾ?
ಯಪ್ಪ, ತಾರಸಿ ಮನೆ, ಈ ಸೀಟಿನ ಮನೆ ಯಾರಿಗೆ ಬೇಕಪ್ಪ ಅನಿಸ್ಬಿಡುತ್ತೆ.
ತಿನ್ಬಾರ್ದು, ಅದಕ್ಕೆ ಅಂತೀನಿ. ಮಾವಂಗ್ ಹೋದೇನೆ.
ಸೀಟಿನ ಮನೆ ಯಾಕೆ ಹೇಳ್ತಿದ್ದೀನಿ ಅಂದರೆ, ನಮ್ಮ ಮಮ್ಮಿಯವ್ರ ಮನೆ ಸೀಟಿನ ಮನೆಯೇ, ಆಗೋದೇ ಇಲ್ಲ.
ಯಾವ ಮಾವಂಗೆ ಹೇಳಿ? ನಿಮ್ಮ ತಾತಂಗೆ.
ಒಳಗಡೆ ಇರೋಕ್ಕೂ ಆಗಲ್ಲ, ಹೊರ್ಗಡೆ
ಹಂಗೆ ಹೇಳಿ.
ಮಾವ ತಾತಂಗೆ ಎರಡು ಪೀಸ್ ಎತ್ತಿಟ್ಬಿಡಿ, ಬಾಕಿದೆಲ್ಲ ಹೆಂಗಾರು ತಿನ್ನಿ.
ಇರೋಕ್ಕೂ ಆಗಲ್ಲ, ಆ ಥರ ಪರಿಸ್ಥಿತಿ ಆಗೈತೆ. ಏನಂದರೆ ಸಂಜೆನಾಗ ಫುಲ್ ಟೈಲ್ಸ್ ಎಲ್ಲ ಸುಡ್ತಾ ಇರುತ್ತೆ,
ದಪ್ಪಾಗಿರೋದು ಒಂದು ಇಟ್ಬಿಡಿ ಇಲ್ಲಾಂದ್ರೆ. ಹ್ಞೂ.
ಇನ್ನೊಂದು ಯಾರು ತಿನ್ಬೇಡಿ.
ಅಷ್ಟೊಂದು ದಾರಿ ಬಿಸಿಲು ಆಗಿರುತ್ತೆ. ಆದ್ರೂ ಏನು ಮಾಡ್ತೀವಿ ಅಂದರೆ ಸಂಜೆನಾಗ ನಲ್ಲಿ ನೀರು ಬಂದ ತಕ್ಷಣ ಒಂದು ಸಲ ಎಲ್ಲ ಸೀಟ್ಬಿಡ್ತೀವಿ, ಇಲ್ಲಾಂದರೆ
ನಮ್ಮ ಮಮ್ಮಿ
ನಿಮ್ಮ ಮಮ್ಮಿದ್ನು ಸೇರಿಸಿ ನೀನೇ ತಿಂದೆಯಾ?
ಜಾಲಿಸ್ಬಿಡ್ತೀವಿ. ಆವಾಗ ಎಷ್ಟೋ ಪರವಾಗಿಲ್ಲಪ್ಪ ಅನ್ನೋ ಥರ ಅನಿಸುತ್ತೆ.
ನೀರು ಬೇರೆ ಕೊಂಕ್ರೆ.
ಎಲ್ಲರೂ ಈಚೆಗಡೆನೇ ಕೂತ್ಕೊಂಡು ತಿಂತಾಯಿದ್ವಿ.
ನೀರ್ ಕಾಯ್ಸಿದ್ವಿ, ನೀರೆಲ್ಲ ನೀರು ಇಕ್ಕೊಂಡಿದ್ರು.
ನಮ್ಮ ಜೀವನು ಮತ್ತು ನಮ್ಮ ಜೀವನಿಗೆ
ಹ್ಞೂ
ನಾನು ಮಾಡ್ಕೊಬ ಮಾಡ್ಕೊ ಹೋದ್ರು.
ಕಲ್ಲಂಗಡಿ ಹಣ್ಣು ಅಂದರೆ ತುಂಬ ಇಷ್ಟ ನೋಡಿ.
ಹ್ಞೂ
ನಾವು ಬರೋಷ್ಟ ಕುಯ್ಕೊಂಡು ಸಹ ಮಾಡ್ಬಿಟ್ಟು ಮಮ್ಮಿ ಮಡಗ್ತೀನಿಕಪ್ಪ ಅಂದ್ಬಿಟ್ಟು ನಾ ಬರೋಷ್ಟು ತಿನ್ಕೊಂಡಿದ್ನ.
ಫಸ್ಟು ಅವನೇ ಎತ್ಕೊಂಡಿದ್ದು, ಹಾಗೆ ಫಸ್ಟ್ ತಿಂದಿದ್ದು ಕೂಡ ಅವನೇ. ನೆಕ್ಸ್ಟ್ ಏನು ಮಾಡ್ತಾನೆ ಅಂದರೆ ಎಲ್ಲರೂ ಒಂದೊಂದು ಇಟ್ಕೊಂಡು ಕುತ್ಕೊಂಡ್ರೆ
ಅದಕ್ಕೆ ಹೇಳ್ತಾನೆ.
ಹ್ಞೂ.
ಬೇಗ ಖಾಲಿ ಮಾಡಿಬಿಡ್ತಾರೆ ಅಂತ ಒಟ್ಟಿಗೆ ಜೋಡಿಸ್ಕೊತಾನೆ ನೋಡಿ.
ಆಮೇಲೆ ಹುಡುಕುದ್ ನೋಡಕ ಹೆಂಗ್ ಹುಡುಕ್ತಾನೆ, ಯಾವ್ದು ದಪ್ಪಾಗೈತೆ.
ಹೀಗೆ ಹಿಂಗೆ ಜೋಡಿಸ್ಕೊಂಡು ಎಲ್ಲದನ್ನು ಇಟ್ಕೊಂಡು
ಏ ಸಾಕು.
ಏಯ್ ಮಡ್ಗು.
ಆನಂತರ ಈ ಕಿತ್ತಾಡಬಾರ್ದು ಅಂತ ನಾನೇನು ಮಾಡಿದೆ, ಡಿವೈಡ್ ಮಾಡಿಕೊಟ್ಬಿಟ್ಟೆ. ಜಗಳ ಆಡಬೇಡಿ, ಒಂದು ಒಂದು ಪೀಸ್ ಎತ್ತಿಟ್ಬಿಟ್ಟು ಇನ್ನು ಬಾಕಿದೆಲ್ಲನೂ ಹೆಂಗಾದರೂ ತಿನ್ಕೊಳ್ಳಿ, ಆದರೆ ಜಗಳ ಆಡುವಾಗಿಲ್ಲ ಅಂತ.
ಇದೊಬ್ರು ತಗೊಳ್ಳಿ, ಇದೊಬ್ರು ತಗೊಳ್ಳಿ, ಅದೊಬ್ರು ತಗೊಳ್ಳಿ, ಇದ ಒಬ್ರು ತಗೊಳ್ಳಿ.
ಅದಾದಮೇಲೆ ಓಕೆ ಅಂತ ಅಂದ್ಬಿಟ್ಟು ಹಂಚ್ಕೊಂಡು ತಿಂದರು.
ಏ ಕೊಡು ನಂಗೊಂದು ಎರಡು ಕೊಡು.
ಅವ್ರ ಮಮ್ಮಿ ಮಾತ್ರ ಅವನ ಹತ್ರನೇ ಇನ್ನೊಂದು ಈಸ್ಕೊಂಡ್ರು.
ಮಾವಂಗೆ ಇಟ್ಟಿದ್ದೀವಿ.
ಹೀಗೆ ಎಲ್ಲರೂ ತಿನ್ಕೊಂಡು ಇವತ್ತೊಂದು ದಿನನ ಆದರೆ ಚೆನ್ನಾಗಿ ತಿನ್ಕೊಂಡು ತಿರ್ಗಾಡ್ಕೊಂಡು ಮಾತಾಡ್ಕೊಂಡು ಜಗಳ ಪಗಳ ಆಡಿಕೊಂಡು ಇದ್ದರು.
ಮೀಸೆ ರಾಜ.
ನಾನು ಆವಾಗಲೇ ಹೇಳ್ದಾಗೆ ನಾವೆಲ್ಲರೂ ಈಚೆ ಇರೋದ್ರೆ ಆದಷ್ಟು ಇಷ್ಟಪಡ್ತೀವಿ. ನಾನಿಲ್ಲಿ ಹೂ ಕಟ್ಕೋತಾ ಇದ್ದೀನಿ. ಏನು ಹೂ ಅಂತ ಹೇಳಿದ್ರೆ, ನಾವು ಮಲ್ಲಿಗೆ ಹೂವಿನ ಗಿಡ ಹಾಕಿದ್ದೀವಿ. ಅದರಲ್ಲಿ ಇಷ್ಟೇ ಇಷ್ಟು ಮಲ್ಲಿಗೆ ಹೂವು ಸಿಗುತ್ತೆ. ಮಾತಾಡ್ಕೊಂಡು ಎಲ್ಲರೂ ಈಚೆ ಕಡೆ ಕೂತ್ಕೊಂಡು ಕಟ್ಕೋತಾ ಇದ್ದೀವಿ. ನಮ್ಮ ಅತ್ತೆ ಮತ್ತು ಹಾಗೆ ನಮ್ಮ ಅತ್ತೆ ಹಾಗೆ ನಮ್ಮ ಅಕ್ಕ ಇಬ್ಬರೂ. ಅಂದರೆ ನಮ್ಮ ಅಕ್ಕ ಅಂದರೆ ನನ್ನ ಹಸ್ಬೆಂಡ್ ಇದ್ರಲ್ಲ ಅವ್ರ ಅಕ್ಕ. ನಾನು ಆಂಟಿ ಅನ್ನಲ್ಲ, ಅಕ್ಕ ಅಂತಲೇ ಕರಿತೀನಿ.
ನಮ್ಮ ತಾತ ಸೋದೆ ತಾತ.
ಇವರು ನಮ್ಮ ತಾತ ಸೋದೆ ಹಾಕ್ತಿದ್ದಾರೆ. ತಾತ ಮಕ ತೋರ್ಸು,
ಏ ಹೂವೆ.
ಆಯ್ ಮಾಡು ತಾತ.
ಕೊಟ್ಬಿಡು.
ಇವತ್ತೊಂಚೂರು ಕಮ್ಮಿ ಸಿಕ್ಕವೆ. ಇವರು ನಮ್ಮ ಅಜ್ಜಿ ಅಲ್ವತ್ತೆ? ಇವರು ನಮ್ಮ ಅಕ್ಕ, ಇವರು ನಮ್ಮ ಅತ್ತೆ ಹೂವು ಕಟ್ತಿದ್ದಾರೆ. ಇವರು ನಮ್ಮ ದೊಡ್ಡಮ್ಮ ಇಸ್ಪೆಟ್ ಆಡ್ತಿದ್ದಾರೆ,
ಎಲ್ಲ ನೆನೆ ಕನಕಾಂಬರದ ಹೂವು ಎಲ್ಲ ಐತೆ.
ಏ
ಇಸ್ಪೆಟ್ ಹಿಡ್ಕೊಂಡಿದ್ದಾರೆ. ಇವರು ನಮ್ಮ ಜೀವನ, ಅಲ್ಲಿಗೆ ಬಾಯ್ ಹಾಕೊಂಡಿದ್ದಾನೆ.
ವರ್ಷಿತಾ. ಅತ್ತೆ ಕಾಯ್ಸುತ್ತೆ.
ಇವರು ನಮ್ಮ ತಾತ ಕಲ್ಲಂಗಡಿ ತಿಂತಿದ್ದಾರೆ.
ಕಾಯ್ತಾ.
ಎಲ್ಲ ವಿಡಿಯೋನ ಆಯ್ತು.
ಹ್ಮ್ ಎಲ್ಲ ವಿಡಿಯೋನು.
ಇಲ್ಲೆಲ್ಲರೂ ಕಾಫಿ ಕುಡಿತಾ ಕೂತಿದ್ದೀವಿ. ಕಾಫಿಗೆ ಕಡಲೆಪುರಿ ನಂಚ್ಕೊಂಡು. ನಮ್ಮ ಜೀವನ ಏನಂದರೆ ಅವ್ನ ಆರಿಸ್ಕೊಂಡು ಕುಡಿಯೋದು. ತಟ್ಟೆಗೆ ಬಿಟ್ಕೊಂಡು ತಟ್ಟೆ ತುಂಬ ಕಡಲೆಪುರಿ ಹಾಕ್ಕೊಂಡು, ಆದರೆ ಸ್ವಲ್ಪನೇ ಕೊಡ್ತೀವಿ, ಜಾಸ್ತಿ ಕೊಡೋಕೆ ಹೋಗಲ್ಲ. ತಿನ್ ಕುಡಿತಾ ಕೂತ್ ಕೂತ್
ನಮ್ಮಕ್ಕ, ಹಾಯ್ ಅಕ್ಕ.
ಹ್ಮ್ ಆಯ್ತು.
ಇವಳು ಮಿಣ್ಣಿ. ಆಯ್ ಮಿಣ್ಣಿ.
ಹಾಯ್.
ಇವಳು ಮಿಣ್ಣಿ ತಂಗಿ. ಆಯ್.
ನಾವು ಕಾಫಿ ಕುಡಿಲ್ಲ,
ಇವಳು ಕಾ ಕುಡಿಯಲ್ಲ, ಅಭ್ಯಾಸ ಇಲ್ಲ ಪಾಪ ಇವಳಿಗೆ.
ಕಾಫಿ ಕಂಡ್ರೆ ಆಗಲ್ಲ.
ಅಲ್ಲೊಬ್ರು ಕುಡಿತಾ,
ಅತ್ತೆ.
ಇವ್ರತ್ತೆ, ನಮ್ಮತ್ತೆ.
ಖಾರನೂ.
ಇವರು ನಮ್ಮ ಅಕ್ಕ ಕಾಯಿ ಕಟ್ ಮಾಡ್ತಿದ್ದಾರೆ.
ಹ್ಮ್ ಇವರು ನಮ್ಮ ಅತ್ತೆ.
ಹಾಯ್ ಮಾಡು ಹರ್ಷಿತಾ. ಹಾಯ್ ಬೇರೆ ಮಾಡ್ತಾರೆ ನೀವು.
ಎಪ್ಪತ್ತೈದು ಸತಿ ಅದನ್ನೇ ಮಾಡೋದಾ? ಹ್ಞೂ.
ಇವರು ನಮ್ಮ ಅತ್ತೆ ಕಾಯಿ ಅಡಿತಿದ್ದಾರೆ.
ನಮ್ಮನೇಲಿ ಬೆಂಡೆಕಾಯಿ ಸಾಂಬಾರ್ ಮಾಡ್ತಿದ್ದಾರೆ.
ಇವತ್ತು ನಮ್ಮ ಮನೇಲಿ ಬೆಂಡೆಕಾಯಿ ಸಾಂಬಾರು. ಬೆಂಡೆಕಾಯಿ ಸಾಂಬಾರು ಬೇಕಾದ ಸಾಂಬಾರು.
ಏನಕ್ಕೆ ಈಚೆ ಕಡೆ ಕಟ್ ಮಾಡ್ತಿದ್ದೀವಿ ಅಂದರೆ ಹೇಳು, ಏನಕ್ಕೆ ಈಚೆ ಕಡೆ ಕಟ್ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ,
ಏನು ಯಾಕೆ ಈಚೆಡೆ ಕಟ್ ಮಾಡ್ತಿದ್ದೇವೆ ಅಂದರೆ ಒಳಗಡೆ ಸೆಕೆ, ಅದಕ್ಕೆ ಈ ಕಡೆ ಬೆಳಕೆ ಕಟ್ ಮಾ ಎಲ್ಲರೂ ಮಾತಾಡ್ಕೊ ಕೂತ್ಕೊಂಡು ಕಟ್ ಮಾಡ್ತಿದ್ದೇವೆ.
ಒಳಗಡೆ ಎಲ್ಲರೂ ಮಾತಾಡ್ತಾ ಕೂತ್ಕೊಂಡು.
ಇಲ್ಲಿ ನೋಡಿ, ನಮ್ಮ ಅಕ್ಕ ನಾಚ್ಕೊಂಡು ಕುಂಟ್ಕೊಂಡಿದ್ದಾಳೆ.
ನಮ್ಮ ಅತ್ತೆ ನೆಗಿತಾ ಇದ್ದಾರೆ ಅನು.
ನಮ್ಮ ಅತ್ತೆ ಅದಕ್ಕೆ ನಗಿತಿದ್ದಾರೆ. ಇವನು ನಮ್ಮ ತಮ್ಮ, ಅದಕ್ಕೆ ಬಾಟ್ಲಿ ಹಿಡ್ಕ ಸೂಪರ್ ಆಗಿ ನಗಿತಿದ್ದಾನೆ.
ಮಾತ್ರ ಎಡಿಟ್ ಮಾಡತ್ತೆ ಪ್ಲೀಸ್ ಅತ್ತೆ. ಅತ್ತೆ, ಪ್ಲೀಸ್ ಅದೇ ಎಡಿಟ್ ಮಾಡು.
ನಿಮ್ಮ ಅಪ್ಪನ್ ಕಳ್ಸು.
ಮ್ಯೂಟ್ ಮಾಡ್ಬಿಡು, ನೀ ಹೇಳು.
ಏ.
ಇದು ನೋಡಿ, ಕನ್ನಡಕ ಹಾಗೆ ಒಂದು ಛತ್ರಿ ಥರ ಕೈಲಿ ಮಾಡಿಕೊಟ್ಟಿರೋದು ಅವ್ರ ಮಮ್ಮಿ ಮಾಡಿದ್ದು. ನನಗಂತೂ ನೋಡಿದ ತಕ್ಷಣ ತುಂಬ ಇಷ್ಟ ಆಯಿತು. ನಿಮಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೊತೀನಿ. ಹಾಗೆ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಯಾರೆಲ್ಲ ಎಷ್ಟೊತ್ತು ವೀಡಿಯೋಸ್ ನೋಡಿದ್ರಿ, thank you so much. ಹಾಗೆ ಟೇಕ್ ಕೇರ್ ಎಲ್ಲರಿಗೂ, ಬಾಯ್ ಬಾಯ್.